ಒಂದು ಇಂಗ್ರೀಡಿಯೆಂಟ್ ಯುರೋಪ್ದಾಗ ಭಾಳ ಬೆಳೆಸ್ತಾರೆ ರೀ. ಇದ್ರದ್ದು ಬೆನಿಫಿಟ್ಸ್ ಕೇಳ್ರೆ ನೀವು ದಿನ ಇದನ್ನು ತಿಂತೀರಿ. ಯಾವ ಪರಿ ಬೆನಿಫಿಟ್ಸ್ ಐತಿ, ಒಂದ ಎರಡ ಯಾವ್ದಂತ ಅನ್ಕೊಳಕತ್ತೀರನ? ಅದ ನಮ್ಮ ಮೂಲಂಗಿ ರೀ. ಅಯ್ಯೋ ಮೂಲಂಗಿನಾ ಅಂತ ಭಾಳ ಜನ ತಿನ್ಲಾರ್ದ ಹಂಗೆ ಬಿಟ್ಟಿರ್ತಾರೆ. ಬಟ್ ಹೋಮಿಯೋಪತಿ ಒಳಗೆ ಟ್ರೀಟ್ಮೆಂಟಿಗೆ ಇದನ್ನು ಭಾಳ ಬಳಸ್ತಾರೆ. ತಲೆನೋವು ಇರಲಿ, ನಿದ್ದೆ ಬರ್ಲಾರ್ದವ್ರಾಗಲಿ, ಇಲ್ಲ ಯಾರಿಗೆಲ್ಲ ಲೂಸ್ ಮೋಷನ್ ಆಗತೈತಿ, ಮೊದಲು ಅವ್ರಿಗೆ ಇದರಿಂದನ ಟ್ರೀಟ್ಮೆಂಟ್ ಕೊಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಮೂಲಂಗಿನ ಭಾರಿ ಭಾರಿ ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪಿ ಮಾಡ್ಬೋದು. ಅದ್ರಾಗ ಇವತ್ತು ನಾವು ಮಾಡಾಕತ್ತೇವಿ ಮೂಲಂಗಿ ಸಾರು. ಎಲ್ಲರೂ ಮನ್ಯಾಗ ಮಾಡ್ತಾರೆ, ಆದರೆ ಎಲ್ಲರೂ ಮೂಗು ಮುರಿದು ತಿಂತಾರೆ. ಇದನ್ನು ಹೆಂಗೆ ಮಾಡೋದು ತೋರಿಸ್ತನು, ಅದ್ರ ಜೊತೆ ಬೆನಿಫಿಟ್ಸು ಹೇಳ್ತನು. ಅದಕ್ಕಿಂತ ಮೊದಲ ನಿಮಗೆಲ್ಲರಿಗೂ ನಂದು ಚಾನಲ ಝೀರೋ ಆಯಿಲ್ ಕುಕ್ಕಿಂಗಿಗೆ ಸ್ವಾಗತ. ನೀವು ಮಾಡೋ ಎಲ್ಲ ಅಡುಗೆನೂ ನಾನು ಎಣ್ಣೆ ಇಲ್ದೆ ಹೆಂಗೆ ಮಾಡೋದು ತೋರಿಸ್ತನು, ಅದ್ರ ಜೊತೆಗೆ ನಿಮಗೆ ಬೆನಿಫಿಟ್ಸು ಹೇಳ್ತನು. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಕಡಿ ತನಕ ನೋಡ್ರಿ. ಎಣ್ಣೆ ಇಲ್ದ ಅಡುಗೆ ಮಾಡೋದ್ರಿಂದ ಥೈರಾಯ್ಡ, BP, sugar ಎಲ್ಲನೂ ಕಡಿಮೆ ಆಗ್ತೈತಿ. ನನಗಾಗೈತಿ, ಅದನ್ನು ನಾನು ನಿಮಗೆ ಇಲ್ಲಿ ಹೇಳ್ತನು. ಫಸ್ಟ್ ಒಂದು ಪಾತ್ರೆ ತೊಗೊಳ್ನು. ಪಾತ್ರೆದಾಗ ಏನು ಮಾಡೋನು, ಒಗ್ಗರ್ಣಿಗೆ ಬೇಕಾಗಿರುವಂಥ ಜೀರಿಗೆ ಮತ್ತು ಸಾಸ್ವಿನ ಹಾಕಿ ಅವತ್ರನ್ನ ಫುಲ್ ಡ್ಯಾನ್ಸ್ ಮಾಡಕ್ಕೆ ಹಚ್ಚುನು. ಒಂದು ಸತಿ ಅವೆಲ್ಲನೂ ಡ್ಯಾನ್ಸ್ ಮಾಡಕತ್ತು ಅಂತಂದ್ರೆ ಅವು ಬೆಂದಾವತ್ತ ಅರ್ಥ. ಅವಾಗ ಏನು ಮಾಡತ್ತೇನೆ, ಇಲ್ಲಿ ಕಟ್ ಮಾಡ್ಕೊಂಡಿರೋ ಟೊಮ್ಯಾಟೊನ ಹಾಕೋತನು. ಟೊಮ್ಯಾಟೊ ಮೇಡಮ್ ಅವರು ಫುಲ್ ಸುಸ್ತಾಗಿ ಹಣ್ಣನ್ನು ಮುದುಕಿ ಆಗುವವರೆಗೂ ಬೇಯಿಸ್ಕೊಂಬಿಡ್ಬೇಕು ಅವ್ರನ್ನ. ಅಂದ್ರೆ ಅವ್ರು ಏನು ಮಾಡ್ತಾರಂದ್ರೆ ಮೆತ್ತ ಮೆತ್ತಗಾಗಿ ಚಂದಂಗಿ ಟೇಸ್ಟ್ ಕೊಡಕ್ಕೆ ಚಾಲೂ ಮಾಡ್ತಾರೆ. ಇಲ್ಲ ಹಂಗೆ ಇದ್ರಂದ್ರೆ ಟೇಸ್ಟ್ ಕೊಡಂಗಿಲ್ಲ ಅವ್ರು. ಸೊ ಅದಾದ್ಮೇಲೆ ನಾ ಇಲ್ಲಿ ಏನು ಮಾಡತ್ತೇನೆ ಅಂದ್ರೆ ಈರುಳ್ಳಿ ಅವ್ರನ್ನೂ ಆ್ಯಡ್ ಮಾಡ್ಕೊಳತ್ತೇನೆ. ಈರುಳ್ಳಿ ಮೇನ್ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಜಾಸ್ತಿ ಇರ್ತೈತಿ ಇದ್ರಾಗ, ಇದನ್ನು ತಿನ್ನಬೇಕು. ಭಾಳ ಮಂದಿ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಂಗಿಲ್ಲ ಅಂತಾರೆ, ಬಟ್ ಅದನ್ನು ತಿನ್ನೋದ್ರಿಂದನ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತೈತೆ ಅನ್ನೋದನ್ನು ನಾವು ಮರಿಬಾರ್ದು. ಸ್ವಲ್ಪ ಈ ಈರುಳ್ಳಿ ಮತ್ತು ಟೊಮ್ಯಾಟೊ ಬೇಯಕ್ಕೆ ನಾ ಏನು ಮಾಡ್ತೇನೆ, ಒಂಚೂರು ನೀರು ಹಾಕ್ಕೊಂಡು ಚಂದಂಗೆ ಫುಲ್ ಅವ್ರನ್ನ ಮೆತ್ತಗಾಗುವಂಗೆ ಬೇಯಿಸ್ಕೊಂಡು ಬಿಡ್ತೇನೆ. ಅವರು ತಮ್ಮ ಇದನ್ನೆಲ್ಲ ಇದ್ರಾಗ ಬಿಟ್ರಂದ್ರೆ ಅವಾಗ ನಮಗೂ ದೇಹಕ್ಕೆ ಒಳಗೆ ಹೋದಾಗ ಅವ್ರದ್ದೆಲ್ಲ ಪ್ರಾಪರ್ಟಿ ಬಂದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗಿಬಿಡ್ತೈತೆ ನೋಡ್ರಿ. ಅದಕ್ಕೆ ನಾ ಹಂಗೆ ಮಾಡತ್ತೇನೆ. ಅಷ್ಟೇ ಅಲ್ದೆ ಟೇಸ್ಟಿಗೂ ಹಿಂಗೆ ಮಾಡ್ತಾರೆ. ನಮ್ಮ ಆಹಾರ ಪದ್ಧತಿನ ಹಿಂಗೆ ಐತಿ. ಇದಕ್ಕೆ ನಾ ಸ್ವಲ್ಪ ಅರ್ಶಿನ, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ ಮತ್ತು ಗರಂ ಮಸಾಲಾನ ಹಾಕ್ಕೊಂಡು ಹಸಿ ವಾಸನೆ ಹೋಗುವವರೆಗೂ ಚಂದಂಗಿ ಉತ್ತರನ ಬೇಯಿಸ್ತೇನೆ. ಇವೆಲ್ಲನೂ ಚಂದಂಗಿ ಬೇಯೋದ್ರಾಗ ನಾವೇನು ಮಾಡಿ ಬಿಡುನಪ್ಪ ಅಂತಂದ್ರೆ ಮೂಲಂಗಿ ಅವ್ರನ್ನ ಕಟ್ ಮಾಡ್ಕೊಂಡು ಬಿಡುನು. ಮ್ಯಾಲಿನ ಸಿಪ್ಪಿ ತೆಗೆದು ಚಂದಂಗಿ ನಿಮಗೆ ಯಾವ ಸೈಜ್ ಬೇಕು, ಯಾವ ಶೇಪ್ ಒಳಗೆ ಬೇಕಲ್ಲ ನೀವು ಅದನ್ನು ಕಟ್ ಮಾಡ್ಕೋಬೋದು. ಮೂಲಂಗಿ ಬೆನಿಫಿಟ್ಸ್ ಹೇಳತ್ತನು ನೋಡ್ರಿ, ಭಾಳ ಇಂಪಾರ್ಟೆಂಟ್ ಐತಿ ಇದ್ರದ್ದು ಬೆನಿಫಿಟ್ಸ್. ಮೇನ್ ಇದು ನಮ್ಮ ಬ್ಲಡ್ ಪ್ರೆಷರ ಮತ್ತು ಲೆವೆಲ್ ಕಡಿಮೆ ಮಾಡಕ್ಕೆ ಇದನ್ನು ಯೂಸ್ ಮಾಡ್ತಾರೋ. ಅಷ್ಟೇ ಅಲ್ದೆ ಎಲ್ಲಿ ಚೇಳು ಕಡ್ದಿರ್ತೈತಲ್ಲ ಅಲ್ಲಿ ಮೂಲಂಗಿ ರಸದ ಜೊತೆ ಸ್ವಲ್ಪ ಉಪ್ಪು ಬೆರೆಸಿ ಹಾಕಿದ್ರೆ ವಿಷ ಏರಂಗಿಲ್ಲ ಅಂತ ಹೇಳ್ತಾರು. ಹಿಂಗೆ ಕಟ್ ಮಾಡ್ಕೊಂಡಿರೋ ಮೂಲಂಗಿನ ಇದ್ರಾಗ ಹಾಕಿ ಸ್ವಲ್ಪ ಚಂದಂಗಿ ಬೇಯಿಸ್ಕೊಂಡು ಬಿಡ್ಬೇಕು ಇವನ್ನ. ಇಲ್ಲಂತಂದ್ರೆ ಸ್ವಲ್ಪ ಹಸಿ ವಾಸನೆ ಕೆಲವೊಬ್ರಿಗೆ ಇಷ್ಟ ಆಗಂಗಿಲ್ಲ, ಬಟ್ ತಿನ್ನಾಕ ಮಾತ್ರ ಭಾರಿ ಟೇಸ್ಟ್ ಇರ್ತೈತಿ.
ಟೆಂಪಲ್ದಾಗ ಏನು ಮಾಡ್ತಾರಂದ್ರೆ ಈರುಳ್ಳಿ ಬೆಳ್ಳುಳ್ಳಿ ಸ್ಕಿಪ್ ಮಾಡಿರ್ತಾರೆ ಅಷ್ಟೆ. ಅದು ಬಿಟ್ಟರೆ ಇದ್ದ ಸೇಮ್ ಮೆಥಡ್ದಾಗನ ಮಾಡ್ತಾರೋ. ನೀವು ಭಾಳ ಕಡೆ ತಿಂದಿರ್ತೀರಿ, ಮದ್ವೆ ಒಳಗೂ ಮಾಡ್ತಾರೋ. ಮದ್ವೆ ಒಳಗೆ ಒಮ್ಮೊಮ್ಮೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಮಾಡ್ತಾರೋ, ಒಂದೊಂದು ಕಡೆ ಮಾಡಂಗಿಲ್ಲ ಅಷ್ಟೆ. ಆದರೆ A1 combination ಇರ್ತೈತಿ ಇದು. ಸೊ ಇದು ಸ್ವಲ್ಪ ಮೂಲಂಗಿ ಬೇಯಕ್ಕೆ ನಾ ಇಲ್ಲಿ ಏನು ಮಾಡತ್ತೇನೆ, ನೀರು ಹಾಕ್ಕೊಂಡು ಚಂದಂಗೆ ಬೇಯಿಸ್ಕೊತೇನೆ. ಅಷ್ಟೇ ಅಲ್ದೆ ನಾವು ಹಸಿ ಮೂಲಂಗಿನ ಚಂದಂಗಿ ತುರಿದು ಅದಕ್ಕೊಂದು ಸ್ವಲ್ಪ ಉಪ್ಪು ನಿಂಬೆ ರಸ ಹಾಕ್ಕೊಂಡು ಕುಡ್ದೀವಪ್ಪ ಅಂತಂದ್ರೆ ನಮಗೆ ನೆಗಡಿ ಇತ್ತಂದ್ರೆ ಅದು ಕಡಿಮೆ ಆಗ್ತೈತಿ. ಅಷ್ಟೇ ಅಲ್ದೆ ಮೇನ್ ಇದನ್ನು ರೆಸ್ಪಿರೇಟ್ರಿ ಪ್ರಾಬ್ಲಮ್ಸ್ ಯಾರ್ಯಾರಿಗೆ ಇರ್ತೈತಿ, ಅಸ್ತಮಾ ಮತ್ತು ಬೇರೆ ಒಟ್ಟು ರೆಸ್ಪಿರೇಟ್ರಿ ರಿಲೇಟೆಡ್ ಪ್ರಾಬ್ಲಮ್ಸ್ ಟ್ರೀಟ್ಮೆಂಟಿಗೆ ಇದನ್ನು ಮೇನ್ ಯೂಸ್ ಮಾಡ್ತಾರೋ. ಅಸ್ತಮಾದವ್ರಂತೂ ಜಾಸ್ತಿ ಯೂಸ್ ಮಾಡ್ತಾರೋ. ಹಿಂಗೆ ಸ್ವಲ್ಪ ಮೂಲಂಗಿ ಚಂದಂಗಿ ಬೆಂದ ಮೇಲೆ ಇದಕ್ಕೆ ಏನು ಮಾಡ್ಬೇಕಂದ್ರೆ ಒಂದು ಮಸಾಲೆ ರೆಡಿ ಮಾಡ್ಕೋಬೇಕು. ಆ ಮಸಾಲೆನ ಇದಕ್ಕೆ ಹಾಕಬೇಕು. ಅವಾಗ್ಲೇ ಇದ್ರ ಘಮ ಎರಡರಷ್ಟು ಆಗ್ತೈತಿ. ಅಷ್ಟೇ ಅಲ್ದೆ ನೀವು ಮೂಲಂಗಿ ಚೂರುಗಳಿಗೆ ಸ್ವಲ್ಪ ನಿಂಬೆ ರಸ, ಕಾಳು ಮೆಣಸಿನ ಪುಡಿ, ಉಪ್ಪತ್ತಿ ಹಾಕ್ಕೊಂಡು ತಿಂದ್ರೆ ಏನಾಕೈತಿಪ್ಪ ಅಂದ್ರೆ ಕಣ್ಣಿನ ರೋಗ, ಕಾಮಾಲೆ ರೋಗ, ಅಜೀರ್ಣ ಸಮಸ್ಯೆ ಎಲ್ಲನೂ ಕಡಿಮೆ ಆಗ್ತೈತಿ. ಈಗ ಮಸಾಲೆ ರೆಡಿ ಮಾಡ್ಕೊಳಕ್ಕೆ ನಾ ಇಲ್ಲೇನು ಮಾಡತ್ತೇನಿ, ತೆಂಗಿನಕಾಯಿ, ಬೆಳ್ಳುಳ್ಳಿ, ಕಡಲೆಬೇಳೆ, ಒಣ ಮೆಣಸಿನ್ಕಾಯಿ, ಕರಿಬೇವು, ಮೆಂತ್ಯ, ಧನಿಯಾ ಇವನ್ನೆಲ್ಲ ತೊಗೊಂಡೇನಿ. ಹುಣಸೆ ಹಣ್ಣನ್ನು ತೊಗೊಂಡೇನಿ. ಫಸ್ಟಿಗೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಪಾತ್ರೆ ಬಿಸಿ ಮಾಡ್ಕೊಂಡು ವಿಡಿಯೋದಾಗ ತೋರಿಸಿರೋ ಎಲ್ಲ ಇಂಗ್ರೀಡಿಯೆಂಟನ್ನು ಹಾಕ್ಕೊಂಡು ಸ್ವಲ್ಪ ಬೆಚ್ಚಗಾಗುವಂಗೆ ಇದನ್ನು ಮಾಡ್ಕೋಬೇಕು. ಭಾಳ ಹುರ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಭಾಳ ಹುರಿದ್ರೆ ಅದೊಂಥರ ಕಹಿ ಥರ ಬರ್ತೈತಿ. ಮತ್ತು ಅದು ಹುರಿದಿರೋದು ಅಂದ್ರೆ ಅದೇನು ಸುಟ್ಟಿರ್ತೈತಲ್ಲ ಅದು ಸ್ಮೆಲ್ಲ ಸಾರೊಳಗೆ ಹಂಗೆ ಉಳಿತೈತಿ. ಅದಕ್ಕೆ ನೀವೇನು ಮಾಡ್ಬೇಕು, ಅದನ್ನು ಭಾಳ ಹುರ್ಕೋಬಾರ್ದು, ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕಷ್ಟೆ. ಚಂದಂಗೆ ಲೋ ಫ್ಲೇಮ್ ಒಳಗಿಟ್ಟು ಇದನ್ನು ಬೆಚ್ಚಗೆ ಮಾಡ್ಕೊಂಡ್ರಪ್ಪ ಅಂತಂದ್ರೆ ಮಸ್ತ್ ಆಗ್ತೈತಿ. ಇದಕ್ಕೆ ನಾ ಏನು ಮಾಡತ್ತೇನೆ ಅಂದ್ರೆ ಸ್ವಲ್ಪ ಶುಂಠಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಹಾಕತ್ತೇನಿ. ಬೆಳ್ಳುಳ್ಳಿ ತಿನ್ಲಾರ್ದವ್ರು ಬೆಳ್ಳುಳ್ಳಿ ಸ್ಕಿಪ್ ಮಾಡಬಹುದು, ನೋ ಪ್ರಾಬ್ಲಮ್. ಬಟ್ ಅದನ್ನು ಹಾಕಿದ್ರೂ ಘಮನೂ ಬರ್ತೈತಿ, ಪ್ಲಸ್ ರೋಗ ನಿರೋಧಕ ಶಕ್ತಿನೂ ಜಾಸ್ತಿ ಆಗ್ತೈತಿ. ಯಾಕಂದ್ರೆ ಇದ್ರಾಗ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಜಾಸ್ತಿ ಇರ್ತೈತಿ. ಇದಕ್ಕೆ ನಾ ಇಲ್ಲಿ ಒಂದು ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ಹಾಕ್ಕೊಳತ್ತೇನಿ. ನೀವು ತುರಿದು ಹಾಕ್ಕೋಬೋದು. ತುರಿದು ಹಾಕೊಳ್ಳೋರಿದ್ರೆ ಗ್ಯಾಸ್ ಆಫ್ ಮಾಡಬೇಕು. ತುರಿದು ಹಾಕ್ಕೊಂಡಿಲ್ಲಪ್ಪ ಅಂದ್ರೆ ಲೋ ಮೀಡಿಯಮ್ದಾಗ ಹಾಕ್ಕೊಂಡು ಸ್ವಲ್ಪ ಇದನ್ನು ಬೆಚ್ಚಗೆ ಮಾಡ್ಕೋಬೇಕು. ಭಾರಿ ಟೇಸ್ಟ್ ಇರ್ತೈತಿ. ನಾ ತೆಂಗಿನ ಹಾಲು ಅಥವಾ ತೆಂಗಿನಕಾಯಿ ಬೆನಿಫಿಟ್ಸ್ ಏನು ಅನ್ನೋದು ನಾನು ನಿನ್ನೆ ವೀಡಿಯೋದಾಗ ಹಾಕಿದ್ನಿ, ಒಂದು ಸತಿ ಹೋಗಿ ಚೆಕ್ ಮಾಡ್ಕೊಂಬರ್ರಿ. ಆಮೇಲೆ ಇದನ್ನೆಲ್ಲನೂ ಚಂದಂಗಿ ಮಿಕ್ಸಿ ಜಾರಿಗೆ ತಣ್ಣಗಾದ್ಮೇಲೆ ಹಾಕ್ಕೋಬೋದು. ನೋಡಿಲ್ಲ, ನಾ ಕೈಲೇನ ಹಾಕ್ಕೊಳತ್ತೇನೆ. ಯಾಕೆ ಕೈಲಿ ಹಾಕ್ಕೊಂಡು ತೋರ್ಸಾತೇನೆ ಅಂದ್ರೆ ಇದನ್ನು ತಣ್ಣಗಾಗೈತತ್ ನಿಮಗೆ ಹೇಳಾಕ. ಇದಕ್ಕೆ ಏನು ಮಾಡ್ಬೇಕಂದ್ರೆ ಆಲ್ರೆಡಿ ನೆನೆ ಇಟ್ಕೊಂಡಿರುವಂಥ ಏನು ಹುಣಸೆ ಹಣ್ಣಿನ ರಸ ಇರ್ತೈತಲ್ಲ ಅದನ್ನು ಇದಕ್ಕೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಂಡು ಎಷ್ಟು ನುಣ್ಣಗೆ ಆಗ್ತೈತಲ್ಲ ನಿಮಗೆ ಅಷ್ಟು ನುಣ್ಣಗೆ ಇದನ್ನು ಮಾಡ್ಕೋಬೇಕು. ಇದು ತರಿ ತರಿ ಆತಪ್ಪ ಅಂತಂದ್ರೆ sambar ಟೇಸ್ಟ್ ಕೆಟ್ಟು ಹೋಗಿ ಬಿಡ್ತೈತಿ. ಅದಕ್ಕೆ ಹೇಳತ್ತೇನೆ.
ಎಷ್ಟು ಸಾಧ್ಯ ಆಗ್ತೈತಲ್ಲ ಅಷ್ಟು ನೀವು ನುಣ್ಣಗೆ ಇದನ್ನು ಮಾಡ್ಕೊಂಡು ಕುದಿಯಾಕತ್ತಿರೋ ಮೂಲಂಗಿ ಒಳಗೆ ಹಾಕಿ 2 ವಿಸಿಲು ತೊಗೊಂಡು ಬಿಟ್ರಂದ್ರೆ ಮುಗೀತು ನೋಡ್ರಿ. ಮತ್ತು ಮೂಲಂಗಿ ಬೆನಿಫಿಟ್ಸ್ ಸ್ಪೆಷಲ್ ಏನಂದ್ರೆ ಇದನ್ನು ಮೂತ್ರಕೋಶ ಅಥವಾ ಮೂತ್ರಪಿಂಡ ಏನಿರ್ತವಲ್ಲ ಅವತ್ರನ್ನ ಕ್ಲೀನ್ ಮಾಡಕ್ಕೆ ಇದನ್ನು ಯೂಸ್ ಮಾಡ್ತಾರೆ. ಯಾರಿಗೆಲ್ಲ ಯುರಿನರಿ ಇನ್ಫೆಕ್ಷನ್ ಆಗಿರ್ತೈತಿ ಅವ್ರಿಗೂ ಇದನ್ನು ಕೊಡ್ತಾರೋ. ಅದರಿಂದ ಏನಾಗ್ತೈತಿ, ಯುರಿನರಿ ಇನ್ಫೆಕ್ಷನ್ ಅಥವಾ ಮೂತ್ರ ಸಂಬಂಧಿತ ಏನು ರೋಗಗಳಿರ್ತವಲ್ಲ ಅವೆಲ್ಲ ಕಡಿಮೆ ಆಗ್ತೈತಿ. ಮತ್ತು ಯಾರೆಲ್ಲ ನಂಗೆ ಪೈಲ್ಸ್ ಐತಿ ಅಂತ ಹೇಳಿ ಡಾಕ್ಟ್ರ್ ಕಡೆ ಹೋಗ್ತೀರೋ ಅವ್ರು ಮೊದಲು ನಿಮಗೆ ಹೇಳ್ತಾರೋ ಮೂಲಂಗಿ ತಿನ್ನಪ್ಪ ಮಾರಾಯ, ಕಡಿಮೆ ಆಕ್ಕೈತಿ ಅಂತ. ಮತ್ತು ಯಾರಿಗೆಲ್ಲ ಪದೇ ಪದೇ ನನ್ನಂಗೆ ಏನಾರ ತಿನ್ಬೇಕು ತಿನ್ಬೇಕಂತ ಅನಿಸ್ತಿರ್ತೈತಿ ಅವರು ಮೂಲಂಗಿ ತೊಗೊಳತ್ತ ಬರ್ರಿ ದಿನ. ಅವಾಗ ಏನಾಗ್ತೈತಿ, ಮ್ಯಾಲ ಮ್ಯಾಲ ಏನರ ತಿನ್ಬೇಕನ್ನೋ ಕ್ರೇವಿಂಗ್ ಏನಿರ್ತೈತಲ್ಲ ಅದು ಕಡಿಮೆ ಆಗ್ತೈತಿ. ಅವಾಗ ಆಟೋಮೆಟಿಕ್ ನಿಮಗೆ ವೇಟ್ ಲಾಸ್ ಆಗ್ತೈತಿ ಮತ್ತು ಅನ್ವಾಂಟೆಡ್ ಕ್ಯಾಲರಿ ನಿಮ್ಮ ದೇಹಕ್ಕೆ ಹೋಗೋದಿಲ್ಲ. ಇದರಿಂದ ನಿಮ್ಮ ದೇಹ ಆರೋಗ್ಯವಾಗಿರ್ತೈತಿ. ಅಷ್ಟೇ ಅಲ್ಲದೆ ಇದು ಕೆಂಪು ರಕ್ತ ಕಣಗಳನ್ನು ಬೆಳವಣಿಗೆ ಆಗಕ್ಕೆ ಭಾಳ ಸಪೋರ್ಟ್ ಮಾಡ್ತೈತಿ. ಇದರಿಂದ ಮೇನ್ ನಿಮಗೆ ಕಾಮಾಲೆ ರೋಗದಾಗ ಏನು ಬ್ಲಡ್ ಲಾಸ್ ಆಗಿರ್ತೈತಿ ಅದೆಲ್ಲ ಕಡಿಮೆ ಆಗ್ತೈತಿ. ಅಷ್ಟೇ ಅಲ್ದೆ ಇದು ಕಣ್ಣಿನ ಆರೋಗ್ಯಕ್ಕೂ ಭಾಳ ಒಳ್ಳೇದು. ಮತ್ತು ಊಟದಲ್ಲಿ ಹಸಿ ಮೂಲಂಗಿ ನಮ್ಮ ಉತ್ತರ ಕರ್ನಾಟಕದವ್ರಂತೂ ನಾವು ಭಾರಿ ತಿಂತೇವೆ, ಉಳ್ದವ್ರಿಗೆ ಹೇಳಾಕತ್ತೀನಿ. ತಿನ್ನೋದ್ರಿಂದ ಕಿವಿ, ಮೂಗು, ಗಂಟಲಿನ ಸಮಸ್ಯೆ ಆಟೋಮೆಟಿಕ್ ಕಡಿಮೆ ಆಕ್ಕವು. ಹಿಂಗೆ ಮಸಾಲೆ ಎಲ್ಲ ಹಾಕ್ಕೊಂಡು ಚಂದಂಗಿ ಮಸಾಲೆ ಕುದ್ದ ಮೇಲೆ ಏನು ಮಾಡ್ಬೇಕಂದ್ರೆ 1 ಕಪ್ಪಷ್ಟು ಇಲ್ಲೇ ನಾವೇನು ಮಾಡಬೇಕಪ್ಪ ಅಂತಂದ್ರೆ ಆಲ್ರೆಡಿ ಬೇಯಿಸಿಟ್ಕೊಂಡಿರುವಂಥ ಬೇಳೆ ಹಾಕ್ಬೋದು, ನೀವು ಯಾವುದಾದ್ರೂ ಹಾಕ್ಬೋದು. ನಾ ಇಲ್ಲಿ ಮಸೂರ್ ದಾಲ ಮತ್ತು ಹೆಸರು ಬೇಳೆ ಮಿಕ್ಸ್ ಮಾಡಿ ಹಾಕ್ಕೊಂಡೇನಿ. ಆಮೇಲೆ ನಿಮಗೆ ನೀರು ಎಷ್ಟು ಕನ್ಸಿಸ್ಟೆನ್ಸಿಗೆ ಬೇಕು ಅದನ್ನು ನೀವಿಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕಾಗ್ತೈತಿ. ಮತ್ತು ಉಪ್ಪನ್ನು ಒಂದು ಸತಿ ಟೆಸ್ಟ್ ಮಾಡ್ಕೊರಿ. ಯಾಕಪ್ಪ ಅಂತಂದ್ರೆ ಬ್ಯಾಳೆ ಹಾಕಿದ ಮೇಲೆ ಏನಾಗ್ತೈತೆ ಅಂದ್ರೆ ಉಪ್ಪು ಸ್ವಲ್ಪ ಕಡಿಮೆ ಆದಂಗೆ ಅನ್ನಿಸ್ತೈತಿ. ಅದನ್ನು ಹಾಕ್ಕೊಂಡು ನೀವು 1 ಇಲ್ಲ 2 ವಿಸಿಲ್ ತೊಗೊಂಡ್ರೆ ಸಾಕು, ಟೇಸ್ಟಿ ಆದಂಥ ಹೆಲ್ದಿ ಆದಂಥ ಮೂಲಂಗಿ ಸಾರು ರೆಡಿ ಆಗಿಬಿಡ್ತೈತಿ. ನೀವು ಇದನ್ನು ಚಪಾತಿ ಜೊತೆನೂ ತಿನ್ಬೋದು, ಇಲ್ಲ ಅನ್ನದ ಜೊತೆನೂ ತಿನ್ಬೋದು, ನಿಮ್ಮ ಇಷ್ಟ, ನೀವು ಹೆಂಗೆ ಬೇಕಂಗೆ ತಿನ್ಬೋದು. ಮತ್ತು ಈ ಥರದ್ದೆಲ್ಲ ಡೀಟೇಲ ನಾ ಡಿಸ್ಕ್ರಿಪ್ಷನ್ದಾಗ ಕೊಟ್ಟೇನಿ, ಒಂದು ಸತಿ ಚೆಕ್ ಮಾಡ್ಕೋರಿ. I hope ಈ ವಿಡಿಯೋ ನಿಮಗೆ ಯೂಸ್ಫುಲ್ ಇತ್ತು ಅಂತ ಅನ್ನಿಸ್ತೇನೆ. ಮತ್ತು ಡೈಲಿ ನೀವು ಮೂಲಂಗಿ ತಿಂತೀರಿ ಅಂತಲೂ ಅನ್ಕೊತೀನಿ. ನಾಳೆ ಮತ್ತೊಂದು ವೀಡಿಯೋದಾಗ ನಾನು ನಿಮ್ಮನ್ನು ಮೀಟ್ ಆಗ್ತೇನೆ. ಅಲ್ಲಿವರೆಗೂ keep supporting me. Bye.